ಕೆ ಟಿ ಎಮ್ಗಿಂತನೂ ಫಾರ್ ಬೆಟರ್ ಆಗಿದೆ ಟೂ ಹಂಡ್ರೆಡ್ ಸಿ ಸಿ ಗಾಡೀಲಿ ಇದು.
ಏನಕ್ಕೆ ಜನ ಇದನ್ನ ಇಷ್ಟಪಡ್ತಾರೆ ಅಂತ?
ಪಲ್ಸರ್ ಟು ಟ್ವೆಂಟಿ ಎಲ್ಲರೂ ಕೇಳೇ ಇರ್ತೀರಾ. ಪಲ್ಸರಲ್ಲಿ ನಿಮಗೆ ಇನ್ನೊಂದು ಟೂ ಹಂಡ್ರೆಡ್ ಸಿ ಸಿ ಬರ್ತಾ ಇತ್ತು, ಅದು ಮಾರ್ಕೆಟಲ್ಲಿ ತುಂಬ ಜಾಸ್ತಿ ದಿನ ಇರಲಿಲ್ಲ. ಅದು ಬಿಟ್ಟರೆ ಬಜಾಜಲ್ಲಿ ಟೂ ಹಂಡ್ರೆಡ್ ಸಿ ಸಿ ಅಂದರೆ ನಿಮಗೆ ಎನ್ ಎಸ್ ಅಲ್ಲೇ ಸಿಗೋದು ಟೂ ಹಂಡ್ರೆಡು.
ಓನರು ಗಾಡಿಗೆ ದೃಷ್ಟಿ ಆಗಬಾರ್ದು ಅಂದ್ಬಿಟ್ಟು ಒಂದು ಗಾರ್ಡಿಯನ್ ಬೆಲ್ಲು ಮತ್ತು ದೃಷ್ಟಿ ಕಣ್ಣು ಹಾಕ್ಬಿಟ್ಟಿದ್ದಾರೆ. ಎಲ್ಲೋ ಅವ್ರಿಗೂ ಗರ್ಲ್ ಫ್ರೆಂಡ್ ಕೊಡ್ಸಿರ್ಬೇಕು ಗಾಡಿಗೆ ಹಾಕಿ ಅಂತ.
ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ ನಿಮಗೆ. ಅಪ್ ಆ್ಯಂಡ್ ಡೌನ್ ಫೋರ್ಕ್ಸ್ ಕೊಟ್ಟಿದ್ದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಹ್ಯಾಂಡ್ಲಿಂಗ್ ಇರ್ತಾ ಇತ್ತು. ಬಟ್ ಸ್ವಲ್ಪ ಎಕ್ಸ್ಪೆನ್ಸ್ ಆಗ್ತಾ ಇತ್ತು ನಿಮಗೆ ಗಾಡಿ ಖರ್ಚು ಮತ್ತು ಸರ್ವಿಸ್ ಕೂಡ. ಫೋರ್ಕ್ ಸೀಲ್ಗಳು ತುಂಬ ಹೊಡೆದೋಗೋ ಚಾನ್ಸಸ್ಗಳು ತುಂಬ ಇರ್ತಾ ಇದ್ದು.
ಬಡ್ಡಿ ಮಗನ ಗ್ಲೌಸ್ ತಗೊಂಡು ಒಂದು ತಿಂಗಳಾಗಿಲ್ಲ, ಏನಿಲ್ಲ, ಆಲೇ ಹರಿದೋಯ್ತು. ನೋಡಿ ಮಾಡಿ ತಗೊಳ್ಳಿ ಈಗ.
ಒಂದು ಒಳ್ಳೆ ಕಮ್ಮಿ ಬಜೆಟಲ್ಲಿ ಗಾಡಿ ಬೇಕು ಉಜ್ಜಾಡೋದಕ್ಕೆ ಅಂದರೆ ಎನ್ ಎಸ್ ಟೂ ಹಂಡ್ರೆಡ್ ತೊಗೊಬಿಡಿ. ಎನ್ ಎಸ್ ಅಂದರೆ ನೇಕೆಡ್ ಸ್ಪೋರ್ಟ್ ಅಂತ.
ಫೋನ್ ಐತೆ ಇಲ್ಲೇ ಮನೇಲಿದೆಯಾ? ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊ.
ಇರೋ, ಕ್ಯಾಮ್ರಾ ಆನ್ ಮಾಡ್ಬಿಟ್ಟ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ ಚರಿತ್ರೆ.
I am I am Sanghia.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಇದೆ the Bajaj Pulsar two hundred, ಯುವಕರ ಮನ್ಸನ್ ಗೆದ್ದಂಥ ಗಾಡಿ ಗೈಸ್ ಇದು. ಇನ್ನು ಫ್ರಂಟ್ ಹೆಡ್ ಲ್ಯಾಂಪ್ ನೋಡೋದಾದ್ರೆ ನಿಮಗೆ halogen head lamp, halogen indicator, ಇಲ್ಲೊಂದು ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ ಕೊಟ್ಟಿದ್ದಾನೆ. ಅದು ಹಲೋಜನ್ ಇರ್ಬೋದು ಇಲ್ಲ ಎಲ್ ಇ ಡಿ ಇರ್ಬೋದು, ಗೊತ್ತಿಲ್ಲ. ನಿಮಗೆ ಫ್ರಂಟ್ ಹೆಡ್ ಲ್ಯಾಂಪ್ ನೋಡೋದಕ್ಕೆ ಸಿ ಬಿ ತೌಸಂಡ್ ಅಂದ್ಬಿಟ್ಟು ಒಂದು ಗಾಡಿ ಬರ್ತಾ ಇತ್ತು, ಸೇಮ್ ಅದೇ ಥರನೇ ಇದೆ ಇದು ನೋಡೋದಕ್ಕೆ. ಸಿಗ್ನೇಚರ್ ಟೈಲ್ ಲ್ಯಾಂಪ್ ಸಿಗ್ತಾ ಇದೆ, ಇಂಡಿಕೇಟರ್ ಓನರ್ ತೆಗ್ಸ್ಬಿಟ್ಟಿದ್ದಾರೆ. ಇನ್ನು ಫ್ರಂಟ್ ಸಸ್ಪೆನ್ಷನ್ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗ್ತಾ ಇದೆ, ನಿಮಗೆ ಯು ಎಸ್ ಡಿ ಸಿಗ್ತಾ ಇಲ್ಲ. ಇದಾಗೆ ನೆಕ್ಸ್ಟ್ ಜನರೇಷನ್ ಗಾಡಿಗಳಿಗೆ ಯು ಎಸ್ ಡಿ ಕೊಡ್ತಾ ಇದ್ರು. ರೇರ್ ನಿಮಗೆ ಗ್ಯಾಸ್ ಚಾರ್ಜ್ ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ ನಿಮಗೆ.
ಸಸ್ಪೆನ್ಷನು ಒಂದು ಲೆವೆಲ್ ಸ್ಮೂತ್ ಇದೆ ಗೈಸ್. ಆಫ್ ರೋಡಲ್ಲೇ ಹೋಗ್ತಾ ಇದ್ದೀನಿ ಈಗ, ಫುಲ್ ಕಲ್ ರೋಡ್ ಇದು. ಫುಲ್ಲು ಸ್ಮೂತ್ ಇಲ್ಲ, ಫುಲ್ಲು ಹಾರ್ಡು ಕೂಡ ಇಲ್ಲ, ಒಂದು ಲೆವೆಲ್ ಸ್ಮೂತ್ ಇದೆ ಅಂತ ಅನ್ಕೊಡಿ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ ನಿಮ್ಗೆ. ಅಪ್ ಆ್ಯಂಡ್ ಡೌನ್ ಫೋರ್ಕ್ಸ್ ಕೊಟ್ಟಿದ್ದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಹ್ಯಾಂಡ್ಲಿಂಗ್ ಇರ್ತಾ ಇತ್ತು. ಬಟ್ ಸ್ವಲ್ಪ ಎಕ್ಸ್ಪೆನ್ಸ್ ಆಗ್ತಾ ಇತ್ತು ನಿಮಗೆ ಗಾಡಿ ಖರ್ಚು ಮತ್ತು ಸರ್ವಿಸ್ ಕೂಡ. ಫೋರ್ಕ್ ಸೀಲ್ಗಳು ತುಂಬ ಹೊಡೆದೋಗೋ ಚಾನ್ಸಸ್ಗಳು ತುಂಬ ಇರ್ತಾ ಇದ್ದು. ಒಂದು ಲೆವೆಲ್ಗೆ ನೀವು ಆಫ್ ರೋಡ್ ಮಾಡ್ಬೋದು ಅನ್ಕೋತೀನಿ ನನ್ನ ಪ್ರಕಾರ.
ಇನ್ನು ಫ್ರಂಟ್ ನೋಡೋದಾದ್ರೆ ನಿಮಗೆ ಬೈ ಬೈ ಕ್ಯಾಲಿಪರ್ ಕೊಟ್ಟಿದ್ದಾರೆ, ಬೈ ಬ್ರೇಕ್ ಕ್ಯಾಲಿಪರ್ ಕೊಟ್ಟಿದ್ದಾರೆ, ಬ್ರೆಂಬೋದನೆ ಅಂತಲೇ ಕೂಡ ಹೇಳ್ಬೋದು. ನಿಮಗೆ ಡಿಸ್ಕ್ ನೋಡೋದಾದ್ರೆ three hundred M M disc ಸಿಗ್ತಾ ಇದೆ ಗೈಸ್. ಬ್ರೇಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಇನ್ನು ರೇರ್ ಬಂದು ನಿಮಗೆ ರೇರು ಕೂಡ ಬ್ರೆಂಬೋ ಕ್ಯಾಲಿಪರ್ ಕೊಡ್ತಾ ಇದ್ದಾರೆ. ಬ್ರೆಂಬೋ ಅಂದರೆ ಬೈ ಬ್ರೇಕ್ ಕ್ಯಾಲಿಪರ್ ಕೊಡ್ತಾ ಇದ್ದಾರೆ. Two thirty M M display ಸಿಗ್ತಾ ಇದೆ, dual channel A B S.
Braking ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಬಿಡಿ ಗೈಸ್. ಬ್ರೇಕಿಂಗ್ ಸಖತ್ತಾಗಿದೆ ಬೈ ಬ್ರೇಕ್ ಕೊಟ್ಟಿರೋದಕ್ಕೂ.
ಈಗ ಬರೋ ಮಾಡಲ್ಗಳೆಲ್ಲ ಗ್ರೆಮೆಕಾಯಿನ ಕೊಡ್ತಾರೆ ಅನ್ಕೋತೀನಿ.
ನೀವು ಇನ್ನು ಫ್ರಂಟ್ ಮಡ್ಗಾಡ್ ನೋಡ್ಬೋದು, ನಿಮಗೆ ಕಾರ್ಬನ್ ಫೈಬರ್ ಸ್ಟ್ರಕ್ಚರ್ ಕೊಟ್ಟಿದ್ದಾನೆ ಮೇಲೆ. ಪ್ರಾಬಬ್ಲಿ ಕಾರ್ಬನ್ ಫೈಬರ್ ತುಂಬ ಕಮ್ಮಿಗೆ ಏನಾದ್ರು ಸಿಗ್ತಿದ್ರೆ ಗಾಡಿ ಪೂರ್ತಿ ಕಾರ್ಬನ್ ಫೈಬರಲ್ಲಿ ಮಾಡ್ಬಿಡ್ತಿದ್ರು ಹೆಂಗೋ ಪಲ್ಸ್ ಬಜಾಜ್ ಅವರು. ಇನ್ನು ಫ್ರಂಟ್ ಟೈರ್ ನೋಡೋದಾದ್ರೆ ನಿಮಗೆ hundred by eighty seventeen inch wheel ಸಿಗ್ತಾ ಇದೆ ಫ್ರಂಟು ಟ್ಯೂಬ್ಲೆಸ್. ರೇರ್ ನಿಮಗೆ one forty sixty seventeen inch wheel ಸಿಗ್ತಾ ಇದೆ, ರೇರು ಕೂಡ ಟ್ಯೂಬ್ಲೆಸ್ ಟೈರು.
ಗಾಡಿ ಸ್ಟೇಬಲ್ ಮಾತ್ರ ಮಚ್ಚು ಮಚ್ಚು ಕೂತಂಗೆ ಕೂತಿದೆ, ಹೆಂಗ್ ಬೇಕಂಗೆ ಬಗ್ಸೆತ್ಬೋದು ಗೈಸ್. ಗ್ರಿಪ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಅನ್ಕೋಬಿಡಿ.
ಇಂಜಿನ್ ಸ್ಪೆಸಿಫಿಕೇಶನ್ ಹೇಳೋದಾದರೆ ನಿಮಗೆ one ninety nine point five C C ಸಿಗ್ತಾ ಇದೆ, ಸಿಂಗಲ್ ಸಿಲಿಂಡರು, ನಿಮಗೆ ಲಿಕ್ವಿಡ್ ಕೂಲಿಂಗ್ ಸಿಗ್ತಾ ಇರೋದು, twenty four B H P, ten eighteen newton meter of torque, ನಿಮಗೆ ಟ್ರಿಪಲ್ ಸ್ಪಾರ್ಕ್ ಪ್ಲಗ್ ಸಿಗ್ತಾ ಇದೆ, ಮತ್ತು D T S I engine guys ಇದು.
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
ಫಸ್ಟ್ ಸೆಕೆಂಡ್ ಎರಡು ಗೇರು ತುಂಬ ಶಾರ್ಟ್ ಅನ್ನೋದು ಬಿಟ್ಟರೆ six thousand R P M ಆದಮೇಲೆ ಓಪನ್ ಆಗುತ್ತೆ ನಿಮಗೆ ಥ್ರಾಟಲು. ಸಾಕತ್ ಪವರ್ ಇದೆ ಗುರು.
ನೀವು ಇಲ್ಲಿ ನೋಡ್ಬೋದು ದೊಡ್ಡ ರೇಡಿಯೇಟರ್ ಸಿಗ್ತದೆ ಗಾಡೀಲಿ, ಬೆಟರ್ ಕೂಲಿಂಗ್ ಇದೆ. ಇವ್ರದ್ದು ಏನೊಂದು ಬಿ ಎಸ್ ತ್ರೀ ಇಂಜಿನ್ ಬರ್ತಾಯಿತ್ತು, ಇದಕ್ಕಿಂತ ಬಾಂಬ್ ಆಗಿತ್ತು ಆ ಗಾಡಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಆಗಿತ್ತು ಅದು. ನಾನು ಬಿ ಎಸ್ ತ್ರೀ ಓಡಿಸಿದ್ದೀನಿ, ಬಿ ಎಸ್ ಸಿಕ್ಸ್ ಗಾಡಿ ಇದು ಇದುವರೆಗೂ ಒಂದು ಓಡಿಸಿಲ್ಲ, ಈಗಲೇ ಓಡಿಸ್ತಾ ಇರೋದು ನಾನು. ಇನ್ನು ಗಾಡೀಲಿ ನಿಮಗೆ ಹನ್ನೆರಡು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ, ನಾನು ಅವರೇಜ್ ನಿಮಗೆ ನಲ್ವತ್ತು ಕೊಡುತ್ತೆ ಅಂದ್ರೂ ನೀವು ಆರಾಮಾಗಿ ನಾನ್ನೂರ ಎಂಬತ್ತು ಕಿಲೋಮೀಟ್ರ್ ಹೋಗಿದ್ದು ಬರ್ಬೋದು. ನೀವು ಚೆನ್ನಾಗಿ ಚಚ್ಚಾಡ್ತೀರಾ ಪಚ್ಚಾಡ್ತೀರಾ ಅಂದರೆ ನಿಮಗೆ ಮೂವತ್ತು ಕೊಡೋದು ಮೈಲೇಜ್ ಹೆಚ್ಚು ಕಮ್ಮಿ ಕಷ್ಟನೇ ಅಂತಲೇ ಅನ್ಕೊಬಿಡಿ. ಯಾಕಂದರೆ K T M based engine ಆಗಿರೋದ್ರಿಂದ ಇದು ತುಂಬ ಮೈಲೇಜ್ ಕಮ್ಮಿ ಕೊಡುತ್ತೆ ಗಾಡಿ. ನೀವು ನೋಡ್ಬೋದು ಟ್ರಿಪಲ್ ಸ್ಪಾರ್ಕ್ ಪ್ಲಗ್ ಅಂತ ಹೇಳಿದೆ, ನಿಮಗೆ ಇಲ್ಲೊಂದು ಸ್ಪಾರ್ಕ್ ಪ್ಲಗ್ ಸಿಗ್ತಾ ಇದೆ.
ಸರಿ ಬಿಡು,
ಲೆಫ್ಟ್ ಸೈಡ್ ನಿಮಗೆ ಎರಡು ಸ್ಪಾರ್ಕ್ ಪ್ಲಗ್ ಇದೆ, ರೈಟ್ ಸೈಡ್ ನಿಮಗೆ ಒಂದು ಸ್ಪಾರ್ಕ್ ಪ್ಲಗ್ ಇದೆ.
ಆಯ್ತು ಬಿಡು.
ಇನ್ನು ಸ್ಪೀಡೋಮೀಟ್ರ್ ಬಗ್ಗೆ ಹೇಳೋದಾದರೆ ನಿಮಗೆ ಸಿಂಪಲ್ ಆ್ಯಂಡ್ ಸ್ಲೀಕ್ ಆಗಿದೆ ಸ್ಪೀಡೋಮೀಟ್ರು. ಬಜಾಜ್ ಅವರ ಬೆಸ್ಟ್ ಸ್ಪೀಡೋಮೀಟ್ರ್ ಅಂತಲೇ ಕೂಡ ಹೇಳ್ಬೋದು ಇದನ್ನು. ನಿಮ್ಗೆ ಇಲ್ಲಿ ಅನಲಾಗಲ್ಲಿ ನಿಮಗೆ ಒಂದು ಆರ್ ಪಿ ಎಮ್ ಸ್ಪೀಡೋಮೀಟರ್ ಸಿಗ್ತಾ ಇದೆ, ಮತ್ತು ಫ್ಯೂಲ್ ಇಂಡಿಕೇಷನ್ ಇದೆ, ನಿಮಗೆ ಟೈಮ್ ಎಷ್ಟಿದೆ ಅಂತ ತೋರಿಸ್ತಾ ಇದೆ, ಮತ್ತು ಸರ್ವಿಸ್ ರಿಮೈಂಡರ್ ನೀವು ಕೂಡ ಚೆಕ್ ಮಾಡ್ಬೋದು ನೀವು, ಮತ್ತು ಗಾಡಿ ಎಷ್ಟು ಓಡಿದೆ ಅನ್ನೋದು ತೋರಿಸ್ತದೆ, ಮತ್ತು trip A trip B trip B ಕೂಡ ಸೆಟ್ ಮಾಡ್ಕೋಬೋದು. ಇನ್ನು ಈ ಕಡೆ ಬಂದರೆ ನಿಮಗೆ ನ್ಯೂಟ್ರಲ್ ಲ್ಯಾಂಪ್ ಕೊಡ್ತಾ ಇದ್ದಾರೆ, ಮತ್ತು ಇಂಡಿ ಇಂಡಿಕೇಷನ್ ಲ್ಯಾಂಪ್, ಮತ್ತು I beam, battery low, ಮತ್ತು ಲೋ ಫ್ಯೂಲ್, ಮತ್ತು ಇದು ಲೋ ಫ್ಯೂಲ್ ಅಂತೀನಿ, ಆಯಿಲ್ ಇಂಡಿಕೇಷನ್ ಮತ್ತು ಆಯಿಲ್ ಲೋ ಇದೆ ಅಂತ, ಮತ್ತು ಇಂಜಿನ್ ಚೆಕ್ಲೈಟ್ ಇದೆ. ಇಲ್ಲಿ ಬಜಾಜ್ ಲೋಗೋಗೂ ಕೂಡ ಒಂದು ಲ್ಯಾಂಪ್ ಹಾಕ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ಇಲ್ಲಿ. ಗಾಡಿ ಸ್ಪೀಡೋಮೀಟ್ರ್ ತುಂಬ ಸಿಂಪಲ್ ಆಗಿದೆ, ಜಾಸ್ತಿ ಎಕ್ಸ್ಟ್ರಾ ಫೀಚರ್ ಫ್ಯಾನ್ಸಿ ಫೀಚರ್ ಎಲ್ಲ ಏನಿಲ್ಲ. ಈಗ upcoming two thousand twenty five ಮಾಡಲಲ್ಲಿ ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಸಿಗ್ತಾ ಇದೆಯಲ್ಲ, ಅದರಲ್ಲಿ ನಿಮಗೆ ಸುಮಾರು ಫ್ಯಾನ್ಸಿ ಫೀಚರ್ಗಳು ಸಿಗುತ್ತೆ. ಏನಂದರೆ ಬ್ಲೂಟೂತ್ ಕನೆಕ್ಟಿವಿಟಿ, ಟರ್ನ್ ಮೀಟರ್, ನ್ಯಾವಿಗೇಷನು, ಹಾಳು ಮುಳ್ಳು ಕಡ್ಡಿ ಕಸ ಎಲ್ಲನೂ ಕೊಡ್ತಾ ಇದ್ದಾರೆ. ಇನ್ನು ಗಾಡಿ ಸ್ವಿಚಸ್ಗಳ ಬಗ್ಗೆ ಬಂದರೆ ಇಲ್ಲೊಂದು ಪಾಸಿಂಗ್ ಇದೆ, ಮತ್ತು ಹೈ ಬೀಮ್ ಲೋ ಬೀಮ್ ಇದೆ, ಮತ್ತು ಇಂಡಿಕೇಟರ್ ಸ್ವಿಚ್ಗಳಿದೆ, ಮತ್ತು ಆರನ್ ಇದೆ. ಆರನ್ ಲೋಡ್ ಆಗಿದೆಯಾ?
ನಾನು ಹೇಳ್ದೆ ಅಲ್ಲ.
ಓಹೋ, ಭಯಂಕರ ಲೋಡ್ ಇದೆ ಗೈಸ್, ಭಯಂಕರ ಲೋಡ್ ಇದೆ. ಇನ್ನು ರೈಟ್ ಸೈಡಿಗೆ ಬಂದರೆ ನಿಮಗೆ ಕಿಲ್ ಸ್ವಿಚ್ ಇದೆ, ಮತ್ತು ಸೆಲ್ಫ್ ಸ್ಟಾರ್ಟ್ ಕೂಡ ಇದೆ ಇದೆ ಗಾಡೀಲಿ. ಗಾಡಿ ಕಿಕ್ ಸ್ಟಾರ್ಟ್ ಸಿಗಲ್ಲ ನಿಮಗೆ ಪ್ರಾಬಬ್ಲಿ, ಯಾವ ಗಾಡೀಲೂ ಕೂಡ ಕಿಕ್ ಸ್ಟಾರ್ಟ್ ಕೊಡೋದೇ ಇಲ್ಲ ಅನ್ಕೊಳ್ಳಿ ಈ ಸೆಟ್ಮೆಂಟ್ ಗಾಡೀಲಿ. ನಿಮಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಿಮಗೆ, ಬ್ಯಾಕ್ ಲೈಟ್ ಕೀಗಳಿದೆ ಇಲ್ಲಿ, ಎಲ್ಲದರಲ್ಲೂ ಕೂಡ ಲೈಟ್ ಬರುತ್ತೆ.
ಸೇಮ್ ನಿಮಗೆ ಡ್ಯೂಕ್ ಸೌಂಡ್ ಥರನೇ ಕೇಳಿಸುತ್ತೆ ಗೈಸ್. ಪ್ರಾಬಬ್ಲಿ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ನಿಮಗೆ ಎನ್ ಎಸ್ ಅಲ್ಲಿ ನಿಮಗೆ ಪಲ್ಸರಲ್ಲಿ ಬಿಟ್ಟರೆ ನಿಮಗೆ ಡ್ಯೂಕಲ್ಲೇ ಸಿಗ್ತಾ ಇದ್ದು. ಆ ಟೈಮಲ್ಲಿ ಯಾವ ಗಾಡಿಗೂ ಕೂಡ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಇರಲಿಲ್ಲ. ಈಗ ಎಲ್ಲ ಗಾಡಿಗಳಲ್ಲೂ ಸುಮಾರು ಗಾಡಿಗಳಲ್ಲಿ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ.
ಈ ಗಾಡಿಲಿ ತಡ್ಕಿ ಪಡ್ಕಿ ಪುಡ್ಕಿ ನೆಗೆಟಿವ್ ಹೇಳ ಹೇಳ್ತೀನಿ ಅಂದರೆ wind blast guys. Wind blast ಮಾತ್ರ ಹೆವಿ ಇದೆ. ಆಗ್ಲೇ ಹೇಳ್ದಂಗೆ ನೇಕೆಡ್ ಆಗಿರೋದ್ರಿಂದ ಗಾಡೀಲಿ ವಿಂಡ್ ಬ್ಲಾಸ್ಟ್ ಮಾತ್ರ ಹೆವಿ ಅಂದ್ರೆ ಹೆವಿ ಇದೆ.
ನಾ ಎನ್ ಎಸ್ ಫಸ್ಟ್ ಜನ್ರೇಷನಿಂದ ಹಿಡಿದು ಇದು ಇಲ್ಲಿವರೆಗೂ ನಿಮಗೆ ಸೇಮ್ ಪೆರಿಮೀಟರ್ ಫ್ರೇಮೇ ಸಿಗ್ತಾ ಇದೆ ನಿಮಗೆ ಗಾಡೀಲಿ. ಗಾಡಿ ಹ್ಯಾಂಡ್ಲಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಸಖತ್ತಾಗಿ ಹ್ಯಾಂಡ್ಲಿಂಗ್ ಮಾಡುತ್ತೆ ಗಾಡಿ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ one sixty eight M M ground clearance ಇದೆ. ಇನ್ನು ಸೀಟ್ ಹೈಟ್ ನೋಡೋದಾದ್ರೆ ನಿಮಗೆ eight hundred five M M ಇದೆ ಸೀಟ್ ಹೈಟು. ನಿಮಗೆ ಸೀಟ್ ಕಂಫರ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ನೀವು ಆರಾಮ್ ಟೂರಿಂಗ್ ಎಲ್ಲ ಮಾಡ್ಬೋದು. ಪಿಲಿಯನ್ ಅವ್ರದ್ದು ಹೇಗೆ ಗೊತ್ತಿಲ್ಲ, ಪಿಲಿಯನ್ ಸ್ವಲ್ಪ ಹಾರ್ಡೇ ಇದೆ ಅನ್ಕೊಳ್ಳಿ. ಒಂದು ಲೆವೆಲ್ ಸ್ಮೂತ್ ಇದೆ. ಹಾರ್ಡ್ ಅಂದರೆ ಅದು ಹೆವಿ ಹಾರ್ಡ್ ಇಲ್ಲ, ತುಂಬ ಸ್ಮೂತ್ ಇದೆ.
ಗಾಡಿ ಹ್ಯಾಂಡ್ಲಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್. ಮತ್ತೆ ಸೀಟಿಂಗ್ ಕೂಡ ಅಷ್ಟೇ ಸಖತ್ತಾಗಿದೆ. ನೀವು ಆರಾಮಾಗಿ ನೀವು ಟೂರಿಂಗ್ ಎಲ್ಲ ಮಾಡ್ಬೋದು. ನೀವು ಏನಂದ್ರೆ ಏನು ಅನ್ಸೋದಿಲ್ಲ. ಇನ್ನು ಗಾಡಿ ಸರ್ವಿಸ್ ಕಾಸ್ಟ್ ಬಗ್ಗೆ ಹೇಳೋದಾದ್ರೆ ಗೈಸ್, ನಿಮ್ಗೆ ಸಾವಿರದ ಐನೂರು ಎರಡು ಸಾವಿರದ ಒಳಗಡೆ ಎಲ್ಲ ಆಗುತ್ತೆ ನಿಮಗೆ. ಮೇಜರ್ ಅಂದರೆ ನಿಮ್ಗೆ ಎರಡು ಸಾವಿರನೇ ಅನ್ಕೊಬಿಡಿ. ಇನ್ನು ಸಾವಿರದ ಇನ್ನೂರು ಸಾವಿರದ ನೂರು ಸಾವಿರದ ಇನ್ನೂರಕ್ಕೆಲ್ಲ ನಿಮ್ಗೆ ಆರಾಮಾಗಿ ಸರ್ವಿಸ್ ಆಗಿಬಿಡುತ್ತೆ ನಿಮಗೆ ಗಾಡೀಲಿ.
ಏನಕ್ಕೆ ಜನ ಇದನ್ನು ಇಷ್ಟಪಡ್ತಾರೆ ಅಂತ.
ಇನ್ನು ಮೇಯ್ನು ಗಾಡೀಲಿ ಸ್ಟಿಕ್ಕರ್ಗಳು ನೋಡೋದಾದರೆ ಗಾಡಿ ತೊಗೊಂಡವ್ರದ್ದು ಮೂರು ಮೇಯ್ನ್ ಸ್ಟಿಕ್ಕರ್ಗಳು ಇರುತ್ತೆ. ಒಂದು ವ್ಯಾಲೆಂಟಿನೋ ರೋಸಿದು ನಂಬರ್ ಹಾಕ್ಸೋದು, ಇಲ್ಲಾಂದರೆ the doctor ಅಂದ್ಬಿಟ್ಟು ಒಂದು ಹಾಕ್ಸ್ತಾರೆ ವ್ಯಾಲೆಂಟಿನೋ ರೋಸಿದು. ಅದು ಬಿಟ್ಟರೆ ಟ್ಯಾಂಕ್ ಮೇಲೆ ಬೇಬ್ ಅಂತ ಒಂದು ಹಾಕ್ಸ್ತಾರೆ. ಗಾಡಿ ಆನ್ ರೋಡ್ ಪ್ರೈಸ್ ಬಂದು ಒಂದು ಲಕ್ಷದ ಎಂಬತ್ತೈದು ಸಾವಿರ ಇದೆ ಆನ್ ರೋಡ್ ಪ್ರೈಸು. ಇದು two thousand twenty three model ನಿಮ್ಗೆ ಸಿಕ್ಕೋದು. ಇದು ನಿಮಗೆ twenty four model twenty five ಮಾಡಲು ಸ್ವಲ್ಪ ಇನ್ನೊಂದು ಹತ್ತು ಸಾವಿರ ಜಾಸ್ತಿ ಆಗ್ಬೋದೇನೋ. ನೀವು ಎರಡು ಲಕ್ಷದೊಳಗಡೆ ಒಂದು ಒಳ್ಳೆ ಗಾಡಿ ಹುಡುಕ್ತಾ ಇದ್ದೀರಾ ಅಂದರೆ the best ಗಾಡಿ ಗಾಯ್ಸ್. I hope guys ಎಲ್ಲರಿಗೂ ಕೂಡ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಹೊಸ ಹೊಸ ಯೂಟ್ಯೂಬರ್ಸ್ಗಳಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ride safe and be safe guys and peace.
ಆಗಲೇ ಒಂದು ಹೊಸ ಜನ ಓಡಾಡ್ತಾ ಇಲ್ಲ. ಹಾಂ, ಏನಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಏ ಇಲ್ಲ ಇಲ್ಲ ಇಲ್ಲ.